ಮಾನ್ಯ ಲೋಕಾಯುಕ್ತರು ಆದಂತಹ ಬಿ.ಎಸ್.ಪಾಟೀಲ್ ಹೇಳಿಕೆ. ಸರ್ಪ್ರೈಸ್ ವಿಸಿಟ್ ಮಾಡಿದ್ದೀವಿ. ರೋಗಿ ಒಬ್ಬರು ಬಿದ್ದು ನರಳುತ್ತಾ ಇದ್ರೂ ಯಾರೂ ಚಿಕಿತ್ಸೆ ನೀಡ್ತಾ ಇರಲಿಲ್ಲ. ರೋಗಿಗಳಿಗೆ ಚಿಕಿತ್ಸೆ ಸರಿಯಾಗಿ ನೀಡದೆ ವೈದ್ಯರು ಸ್ಪಂದಿಸದ ಹಿನ್ನೆಲೆ ಸಾಕಷ್ಟು ದೂರು ಬಂದ ಹಿನ್ನೆಲೆ ದಾಳಿ ಮಾಡಿದ್ವಿ. ಮೆಡಿಸಿನ್ ಕೊಟ್ಟ ಬಗ್ಗೆ ರಿಜಿಸ್ಟರ್ನಲ್ಲಿ ಎಂಟ್ರಿ ಆಗ್ತಾ ಇರಲಿಲ್ಲ. 3 ಜನ ಡಾಟಾ ಎಂಟ್ರಿ ಆಪರೇಟರ್ ನೇಮಕ ಮಾಡಿಕೊಂಡಿದ್ದಾರೆ. ಎಮರ್ಜೆನ್ಸಿ ಮೆಡಿಸಿನ್ ಇಲ್ಲ ಅಂತಿದ್ದಾರೆ. ಕಾಂಟ್ರಾಕ್ಟರ್ ಬಿಲ್ ಪೆಂಡಿಂಗ್ ಇರೋದ್ರಿಂದ ಸಪ್ಲೈ ಮಾಡಿಲ್ಲ ಎಂದಿದ್ದಾರೆ. ಒಪಿಡಿಯಲ್ಲಿ ಎಲ್ಲ ಡಾಕ್ಟರ್ ಇರಲಿಲ್ಲ, ಪಿಜಿ ಡಾಕ್ಟರ್ ಇದ್ರು. ಸೂಪರಿಂಟೆಂಡೆಂಟ್ ಕರೆಸಿದ್ವಿ, ಕೆಲವರು ಬಂದ್ರು, ಇನ್ನು ಕೆಲವರು ರಜೆಯಲ್ಲಿ ಇದ್ದಾರೆ ಅಂದಿದ್ದಾರೆ. ಪೇಷಂಟ್ ಅವರಿಗೆ ಗೈಡ್ ಮಾಡ್ತಾ ಇಲ್ಲ. ರೋಗಿಗಳಿಗೆ ಆಸ್ಪತ್ರೆಯಲ್ಲಿ ಸರಿಯಾದ ಮಾರ್ಗದರ್ಶನ ಸಿಗಬೇಕು ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಕೆಲಸ ಮಾಡುವಂಥ ಪ್ರವೃತ್ತಿ ಬರಬೇಕು. ಇಲ್ಲದೆ ಇದ್ರೆ ಅದು it becomes dereliction of duty, it leads to maladministration. We are taking very serious note of it and we want to give whatever directions we are going to give, whatever recommendations we are going to make.
logo ಇಡೋಣ, ನಾನು ಕೊಡ್ತೀನಿ.
Aspirin ಅನ್ನೋದು ಒಂದು ಎಮರ್ಜೆನ್ಸಿ ಮೆಡಿಸಿನ್ ಅದು. ಆ ಮೆಡಿಸಿನ್ನೇ ಸ್ಟಾಕ್ ಇಲ್ಲ ಅಂತ ಹೇಳಿದ್ರು. ಯಾಕೆ ಇಲ್ಲ ಅಂತ ಕೇಳಿದರೆ, ಅವ್ರದ್ದು ಬಜೆಟ್ರಿ ಅಲೊಕೇಶನ್ ಇದರಲ್ಲಿ ಪ್ರಾಬ್ಲಮ್ ಆಗಿದೆ, ಅಥವಾ ರೇಟ್ ಕಾಂಟ್ರಾಕ್ಟರ್ ಸಪ್ಲೈ ಮಾಡೋರು ಅವ್ರಿಗೆ ಅವ್ರ ಬಿಲ್ಲನ್ನು ಪೆಂಡಿಂಗ್ ಇಟ್ಟಿರೋದ್ರಿಂದ ಅವನು ಸಪ್ಲೈ ಮಾಡಿಲ್ಲ ಅಂತ ಹೇಳಿದರು. ಸೊ ಈಗಂತ ಒಂದು ಲೈಫ್ ಸೇವಿಂಗ್ ಮೆಡಿಸಿನ್ಸ್ಗಳು ಇರದೇ ಇದ್ದಾಗ ಬರುವಂಥ ಪೇಷಂಟ್ಗಳಿಗೆ ಇಫೆಕ್ಟಿವ್ ಟ್ರೀಟ್ಮೆಂಟ್ ಆಗೋದಿಲ್ಲ. ಆದ್ದರಿಂದ ಅದನ್ನೊಂದು ಸ್ವಲ್ಪ ಸೀರಿಯಸ್ ಆಗಿ ನೋಟ್ ಮಾಡ್ಕೊಂಡಿದ್ವಿ ನಾವು. ಅದ್ರ ಬಗ್ಗೆ ಏನು ಡೈರೆಕ್ಷನ್ ಇಶ್ಯೂ ಮಾಡಬೇಕು, ಏನು ಆ್ಯಕ್ಷನ್ ತಗೋಬೇಕು, ನಾವು ತಗೊಳ್ತೀವಿ. ಇನ್ನು OPDಯಲ್ಲಿ ನಾವು ಬಂದ್ವಿ, ಅರೌಂಡ್ 2:45, 2:50ಗೆ ಬಂದ್ವಿ. ಬಂದು ನೋಡಿದರೆ OPDಯಲ್ಲಿ ಎಲ್ಲ ಡಾಕ್ಟರ್ಸ್ ಇರಲಿಲ್ಲ.
ಸುಮಾರು ಬರೀ PGಗಳು ಕೆಲವು ಜನ ಸಿಕ್ಕರು. ಆ ನಂತರ ಹಿಂದಗಡೆ ಡೀನ್ ಕರೆಸಿದ್ವಿ, ಆ ನಂತರ ಸೂಪರಿಂಟೆಂಡೆಂಟ್ ಕರೆಸಿದ್ವಿ, ಮೆಡಿಕಲ್ ಸೂಪರಿಂಟೆಂಡೆಂಟ್ ಆಫೀಸರ್ ಒಬ್ಬರನ್ನು ಕರೆಸಿದ್ವಿ. ಕಳಿಸಿದಾಗ ಇಲ್ಲಿ ಒಬ್ಬರು ಪೇಷಂಟು, ಯಾರು ಅನ್ಅಟೆಂಡೆಡ್ ಪೇಷಂಟ್ ಒಬ್ಬರು ಬಿದ್ದು ಯಾರು ಅಟೆಂಡ್ ಮಾಡ್ತಾ ಇರಲಿಲ್ಲ ಅವರು. ಸೊ ಅವರು ಓಪನ್ ಆಗಿ ಈ ಥರ ಬಿದ್ದುಕೊಂಡು ನರಳ್ತಾ ಇದ್ದದನ್ನ ನೋಡಿ ನಮಗೆ ರಿಪೋರ್ಟ್ ಮಾಡಿದರು. ಇದಲ್ಲದೆ victoriahospital ಬಗ್ಗೆ ಮತ್ತು ಮೇಜರ್ ಹಾಸ್ಪಿಟಲ್ಸ್ ಬೆಂಗಳೂರಿನಲ್ಲಿ ಏನಿದಾವಲ್ಲ ಅವುಗಳ ಅಲ್ಲಿರುವಂಥ ಡೆಫಿಷಿಯನ್ಸೀಸ್, ಕುಂದುಕೊರತೆಗಳು ಸರ್ವಿಸ್ನಲ್ಲಾಗಲಿ, ಇನ್ಫ್ರಾಸ್ಟ್ರಕ್ಚರ್ನಲ್ಲಾಗಲಿ, ಮೆಡಿಸಿನ್ನಲ್ಲಾಗಲಿ, ಯಾವುದೇ ವಿಷಯದಲ್ಲಿ ಕೊಡುವಂಥ ಸರ್ವಿಸ್ನಲ್ಲಿರುವಂಥ ಲೋಪಗಳನ್ನು ಕಂಪ್ಲೇಂಟ್ ಮೂಲಕ ಹಲವಾರು ಸಾರಿ ನಮ್ಮ ಗಮನಕ್ಕೆ ಬಂದಿದ್ದರಿಂದ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ. ಪೆಂಡಿಂಗ್ ಕೇಸ್ ಇದೆ ಇದು. ಈಗಾಗಲೇ ಒಂದು ಸಾರಿ ನಾನೇ ಇನ್ಸ್ಪೆಕ್ಷನ್ ಮಾಡಿದ್ದೆ ಇದನ್ನು ಉಪಲೋಕಾಯುಕ್ತಿದ್ದಾಗ. ಸೊ ಅಲ್ಲಿ ರಿಪೋರ್ಟ್ ಎಲ್ಲ ಕೇಳಿದ್ವಿ. ಇಲ್ಲಿ ಸೂಪರಿಂಟೆಂಡೆಂಟ್ ಎಲ್ಲ ರಿಪೋರ್ಟ್ ಹಾಕ್ತಾ ಇದ್ರು. ಮೆಡಿಸಿನ್ ಡಿಸ್ಟ್ರಿಬ್ಯೂಷನ್ ತುಂಬ ಅತೃಪ್ತಿಯಿಂದ ಕೂಡಿದ್ದಿತ್ತು, ತೃಪ್ತಿಕರವಾಗಿ ಇರಲಿಲ್ಲ. ಯಾಕೆಂದರೆ ರಿಜಿಸ್ಟರ್ ಮೇಂಟೈನ್ ಮಾಡಿರಲಿಲ್ಲ. ಯಾವ ಮೆಡಿಸಿನ್ ಯಾವ ರೋಗಿ ಕೊಟ್ವಿ, ಕೌಂಟರಿಂದ ಏನು ಮೆಡಿಸಿನ್ ಕೊಟ್ಟಿವಿ ಅನ್ನೋದನ್ನ ರಿಜಿಸ್ಟರಲ್ಲಿ ಎಂಟ್ರಿ ಆಗ್ತಿರ್ಲಿಲ್ಲ. ಹೀಗಾಗಿ ಅಲ್ಲಿ ಮಿಸ್ಅಪ್ರಾಪ್ರಿಯೇಷನ್ ಆಗುವಂಥ ಹಲವಾರು ಇನ್ಸ್ಟನ್ಸಸ್ ಕಂಡು ಬಂತು. ಆದ್ದರಿಂದ ಅದನ್ನು ಸರಿ ಮಾಡಬೇಕು ಅಂತ ಡೈರೆಕ್ಷನ್ ಕೊಟ್ವಿ. ಅವ್ರಿಗೆ ಕಂಪ್ಲೈ ಮಾಡಿ ಹಾಕಿ ಅಂತ ಹೇಳಿದ್ವಿ. ಇವತ್ತು ಅದನ್ನು ಚೆಕ್ ಮಾಡೋಣ ಅಂತ ಬಂದ್ವಿ. ಇವತ್ತು ಚೆಕ್ ಮಾಡಲಿಕ್ಕಾಗಿನೂ ಏನು ಕಂಡು ಬಂತು ಅಂತಂದರೆ, ಒಬ್ಬರು 3 ಜನ ಡಾಟಾ ಎಂಟ್ರಿ ಆಪರೇಟರ್ ನೇಮಕ ಮಾಡ್ಕೊಂಡಿದ್ದಾರೆ ಈ ಸೆಕ್ಷನ್ನಲ್ಲಿ. ಅಲ್ಲಿ ಮೆಡಿಸಿನ್ ಯಾವುದು ಡಿಸ್ಟ್ರಿಬ್ಯೂಷನ್ ಆಗಿದೆ, ಇವತ್ತಾದದ್ದನ್ನು ಇವತ್ತೇ ಎಂಟ್ರಿ ಮಾಡಬೇಕು ಅನ್ನುವಂಥದ್ದು ಅವರು ಮಾಡ್ತೀವಿ ಅಂತ ಹೇಳಿದರು. ಅದನ್ನು ಮಾಡಲೇಬೇಕು, ಮಾಡಿ ರಿಪೋರ್ಟ್ ಹಾಕಬೇಕು ಅಂತ ಹೇಳಿದ್ದೀವಿ. ಆ ಒಂದು ಇದರಲ್ಲಿ ದಿಸೆಯಲ್ಲಿ ಈಗ ಆನ್ಲೈನ್ ಫೆಸಿಲಿಟಿ ಅವ್ರಿಗೆ ಬಂದಿರೋದ್ರಿಂದ ನಮಗಿದು ಮಾಡ್ಕೊಳ್ಳಿಕ್ಕಾಗಿದೆ. ಇದರಲ್ಲಿ ಮೆಡಿಸಿನಲ್ಲಿ ಏನೂ ಲೋಪ ಆಗೋದಿಲ್ಲ ಡಿಸ್ಟ್ರಿಬ್ಯೂಷನಲ್ಲಿ ಅಂತ ಹೇಳಿದರು. ಅದನ್ನು ಚೆಕ್ ಮಾಡ್ಕೊಂಡು ಬಂದೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.